ಈಗ ನಮ್ಮ ಸೊಪ್ಪಿನ ಮೆಣಸು ಕೂಟು ಸಿದ್ಧವಾಯಿತು. poornashri srushtiಗೆ ಸ್ವಾಗತ. ಈ ಸೊಪ್ಪಿನ ಮೆಣಸು ಕೂಟಿಗೆ ನಾನು ಬೆರಕೆ ಸೊಪ್ಪಿಟ್ಕೊಂಡಿದ್ದೀನಿ. ನೀವು ಬರೀ ದಂಟು ಇಟ್ಕೋಬಹುದು ಅಥವಾ ಮೆಂತ್ಯ ಸಬ್ಸಿಗೆ ಬೆರಕೆ ಇಟ್ಕೋಬಹುದು. ಹಾಗೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ಎಲ್ಲ ಮಿಕ್ಸ್ ಕೂಡ ಇಟ್ಕೋಬೋದು. ಇದು ಚುಕ್ಕೆ ಸೊಪ್ಪು ಸ್ವಲ್ಪ ಇದೆ, ಇದು ಬೇಗ ಬೇಯುತ್ತೆ ಅಂತ ನಾನು ಕೊನೇಲಿ ಹಾಕೋಣ ಅಂತ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬರೀ ಹೆಸರುಬೇಳೆ ಅಥವಾ ಬರೀ ತೊಗರಿಬೇಳೆಯಲ್ಲಿ ಮಾಡಬಹುದು. ನಾನು ತೊಗರಿಬೇಳೆ ಸ್ವಲ್ಪ ಮತ್ತು ಇದು ಹುರಿದಿರೋ ಹೆಸರುಬೇಳೆ ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ತೊಳೆದು ಬೇಯಿಸ್ಕೊಳ್ತೀನಿ. ಈ ಸೊಪ್ಪನ್ನು ಹಾಗೆ ತೊಳೆದಿಟ್ಕೊಂಡಿದ್ದೀನಿ, ಹೆಚ್ಚಿ ಬೇಯಿಸ್ಕೊಳ್ತೀನಿ. ಸಪ್ರೇಟಾಗಿ ಬೇಕಾದರೂ ಬೇಯಿಸ್ಬೋದು, ಒಟ್ಟಿಗೆ ಬೇಕಾದರೂ ಬೇಯಿಸ್ಬೋದು. ಈಗ ಈ ಬಟ್ಲಲ್ಲಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಬೇಳೆ ತೊಳೆದಿಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಹಾಕಿಟ್ಕೊಂಡಿದ್ದೀನಿ. ಇವಾಗ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಚಮಚ ಮೆಣಸು ಕಾಳು, ಒಂದು ಚೂರೇ ಚೂರು ಒಣಮೆಣಸಿನ್ಕಾಯಿ, ಧನಿಯಾ ಹಾಕ್ಕೋಬೋದು ಅಥವಾ ಧನಿಯಾ ಪುಡಿ ಹಾಕ್ಕೋಬಹುದು. ಇದಿಷ್ಟನ್ನು ಎಣ್ಣೆ ಇಲ್ದಲೇ ಆದರೂ ಹುರ್ಕೋಬೋದು, ಸ್ವಲ್ಪ ಎಣ್ಣೆ ಹಾಕಿ ಬೇಕಿದ್ದರೂ ಹುರ್ಕೋಬೋದು. ಹುರಿದು ಪುಡಿ ಮಾಡ್ಕೊಳ್ಳೋಣ. ಇದು ಹುರಿತಾ ಇರೋ ವಿಡಿಯೋ ಮಿಸ್ ಆಗಿದೆ, ಪುಡಿ ಮಾಡ್ಕೊಂಡಿದ್ದೀನಿ ಹುರಿದಿದ್ದನ್ನು ತಣ್ಣಗಾದ್ಮೇಲೆ. ಅದಕ್ಕಿಂತ ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಂಡು ಇನ್ನೊಂದ್ಸಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ತೆಂಗಿನ ತುರಿ ಸ್ವಲ್ಪ ಡ್ರೈ ಆಗಿತ್ತು, ಹೀಗೆ ಡ್ರೈ ಆಗೇ ಹಾಕಿ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಅಥವಾ ನೀರು ಹಾಕ್ಕೊಂಡಾದರೂ ರುಬ್ಕೋಬಹುದು. ಸ್ವಲ್ಪ ಹುಳಿ ಸೊಪ್ಪು ಇಟ್ಕೊಂಡಿದ್ದೀನಿ. ಇವಾಗ ಇದು ಹಾಕ್ತಾ ಇರೋ ಚುಕ್ಕೆ ಸೊಪ್ಪು ಮತ್ತು ಈ ಹುಳಿ ಸೊಪ್ಪು ಎರಡರಲ್ಲೂ ಹುಳಿ ಇರೋದ್ರಿಂದ ಹುಣಸೆಹಣ್ಣು ಹಾಕ್ತಾಯಿಲ್ಲ. ಇದು ಕೂಡ ಒಳ್ಳೆಯದು, ಅವಾಗವಾಗಲೇ ಉಪಯೋಗಿಸ್ಬೇಕು ಅಂತ ಇದ್ದಾಗ ಉಪಯೋಗಿಸ್ತೀನಿ ನಾನು. ನೋಡಿ, ಈಗ ಬೇಳೆ ಮತ್ತು ಸೊಪ್ಪು ಬೆಂದಿದೆ. ಅದಕ್ಕೆ ಈ ಪುಡಿನ ಅಥವಾ ರುಬ್ಬಿರೋ ಮುದ್ದೆನ ಅಂದ್ಕೊಳ್ಳಿ, ಆಮೇಲೆ ನೀರು ಹಾಕ್ಕೊಳ್ಳೋಣ. ಬೇಳೆ ಎಲ್ಲ ಬೆರೆಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬೇಕಾದರೆ ಗೊಟಾಯಿಸ್ಕೋಬಹುದು, ಹಾಗೆ ಬೇಳೆ ಬೇಳೆ ಇರಲಿ ಅಂದರೆ ಹಾಗೇನೂ ಬಿಡಬಹುದು. ನಾನು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಜಾರ್ ತೊಳೆದಿದ್ದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಸೊಪ್ಪುಗಳನ್ನ, ಹುಳಿ ಸೊಪ್ಪು ಮತ್ತು ಚುಕ್ಕೆ ಸೊಪ್ಪು, ಅದನ್ನು ಎರಡನ್ನೂ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಇಳಿಸುತ್ತೆ, ಹಾಕ್ಕೊಳ್ತೀನಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಕುದಿದ ಮೇಲೆ ಗಟ್ಟಿ ಆಗುತ್ತೆ.
ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಮೆಣಸಿನ್ಕಾಯಿ ಬಾಳ್ಕ ಕರೆದೆ, ಇದ್ರ ಜೊತೆಗೆ ಚೆನ್ನಾಗಿರುತ್ತೆ ಅಂತ, ಖಾರವಾಗಿರುತ್ತೆ ಇದು. ಇದು ನನ್ನ ವಿಡಿಯೋಗಳಲ್ಲಿ ಇದನ್ನು ತುಂಬ ಇಷ್ಟಪಟ್ಟಿದ್ದಾರೆ, ತುಂಬ ಜನ ನೋಡಿದ್ದಾರೆ ಇದನ್ನು. ಇದ್ರ ಜೊತೆಗೆ ಇದು ನಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೀನಿ. ಇದು ಖಾರವಾಗಿರುತ್ತೆ. ಅದ್ರದ್ದು ಖಾರ ಕಮ್ಮಿ ಆಯಿತು ಕೂಟದು ಅಂದರೆ ಇದನ್ನು ಚೆನ್ನಾಗಿ ನಂಚ್ಕೋಬೋದು, ಇಲ್ಲಾಂದರೆ ಈ ಸೌತೆಕಾಯನ್ನು ಸೊಪ್ಪಿನ ಕೂಟಿಗೆ ನಂಚ್ಕೋಬಹುದು.